ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನನ್ನ ಚಾನಲಲ್ಲಿ ಸುಮಾರು ದಿನದಿಂದ ವೀಡಿಯೋಸ್ ಬರ್ತಾ ಇಲ್ಲ, ಇನ್ಮೇಲೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಈಗೆಲ್ಲರಿಗೂ ಒಂದು ಟೆನ್ಷನ್ ಆಗಿರೋದೇನಪ್ಪ ಅಂದರೆ Facebook Instagram ವರ್ಕ್ ಆಗ್ತಿಲ್ಲ. ಸೊ ಈ ಪ್ರಾಬ್ಲಮ್ ಎಲ್ಲರಿಗೂ ಆಗ್ತಿದೆ, ಕೆಲವ್ರು ಮಾತ್ರ ನಮಗೆ ಮಾತ್ರ ಆಗ್ತಿದೆ ಅಂತ ತಿಳ್ಕೊಂಡಿದ್ರ. ಸೊ ಇಲ್ಲ, ಇಡೀ ವರ್ಲ್ಡಲ್ಲಿ ಕೂಡ ಈ ಪ್ರಾಬ್ಲಮ್ ಆಗಿದೆ. ಸೊ ಅವರು ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡೋಕ್ಕೆ ಹೋಗಿ ಅದೇನೋ ಇಶ್ಯೂಸ್ ಆಗಿದೆ ಅಂತ ನೋಟಿಸ್ ಬಂದಿದೆ. ಸೊ ನೀವು ಗೂಗಲಲ್ಲಿ ಹೋದ್ರೆ ಚೆಕ್ ಮಾಡ್ಬೋದು ಅದೇನು ಇಶ್ಯೂ ಆಗ್ತಾಯಿದೆ ಅಂತ. ಸೊ ಸಾಫ್ಟ್ವೇರ್ ಒಂದು ಮೆಟಾ ವರ್ಷನ್ ಡೌನ್ ಆಗಿದೆ. ಸೊ ನೀವು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ವಿಷಯ ಇಲ್ಲ. ಒಂದು ಸ್ವಲ್ಪ ಹೊತ್ತಲ್ಲೇ ಇಲ್ಲ, ನಾಳೆ ಅಷ್ಟೊತ್ತಿಗೆ ಇದು ಸರಿ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. ಸೊ ನೀವು ಯಾರೂ ತಲೆ ಕೆಡಿಸ್ಕೊಳ್ಳೋ ಸೀನ್ ಇಲ್ಲ. ಸೊ ಯಾರ್ದು ಕೂಡ ಎಲ್ಲರೂ ಪಾಸ್ವರ್ಡ್ ಮಿಸ್ ಆಗಿರ್ಬೋದು ಏನೋ ಅಂತ ತಿಳ್ಕೊಂಡಿದ್ರೆ, ಹಂಗಾಗಿ ಎಲ್ಲರೂ ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಲಾಗಿನ್ ನೋಡ್ತಾರೆ. ಸೊ ಲಾಗಿನ್ ಕೂಡ ಬರ್ತಾ ಇಲ್ಲ, ಯಾವುದು ಕೂಡ ಅಕೌಂಟ್ ಲಾಗಿನ್ ಕೂಡ ಆಗ್ತಾಯಿಲ್ಲ. ಸೊ ನೀವು ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ, ಈ ಅಕೌಂಟ್ ಕ್ಲಿಯರ್ ಆಗೇ ಆಗುತ್ತೆ. ಸೊ ಬೇರೆ ಬೇರೆ ಎಲ್ಲ ವಿಡಿಯೋ ಮಾಡ್ತಿದ್ದಾರೆ, Facebook ಬ್ಯಾನ್ ಆಗಿದೆ, ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ. ಆದಷ್ಟು ಇದು ಬ್ಯಾನ್ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಎಷ್ಟೋ ಜನ ಎಷ್ಟೋ ಫಾಲೋವರ್ಸ್ಗಳನ್ನೆಲ್ಲ ಮಾಡಿರ್ತಾರೆ, ಕಷ್ಟಪಟ್ಟು ವೀಡಿಯೋಸ್ಗಳನ್ನು ಮಾಡಿ ಒಳ್ಳೊಳ್ಳೆ ವ್ಯೂಸ್ಗಳನ್ನು ತಗೊಂಡಿರ್ತಾರೆ. ಎಷ್ಟೋ ಜನ ಇದರಲ್ಲಿ ಇನ್ಕಮ್ ಕೂಡ ಮಾಡ್ತಿರ್ತಾರೆ. ಸೊ ಲೈಫ್ ಕೂಡ ಇದರಲ್ಲಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದು ಬ್ಯಾನ್ ಆಗೋ ಚಾನ್ಸಸ್ ಇಲ್ಲ. ಸೊ ಎಲ್ಲರೂ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಯಾರೂ ಕೂಡ ಟೆನ್ಷನ್ ಆಗೋಕ್ಕೆ ಹೋಗಬೇಡಿ. ಎಲ್ಲರೂ ಸುಮಾರು ಜನ ಸೊ ಪ್ಲೇಸ್ಟೋರಿಗೆ ಅಪ್ಡೇಟ್ ಕೂಡ ಮಾಡ್ತಾ ಇದ್ದೀರಾ, ಕೆಲವು ಅಪ್ಡೇಟ್ ಕೂಡ ಆಗ್ತಾ ಇಲ್ಲ. ಸೊ ಆಗತ್ತೆ, ಯಾರೂ ಕೂಡ ತಲೆ ಬಿಸಿ ಮಾಡ್ತಾರೆ, ಆರಾಮಾಗಿಂದ ಇರಿ. ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಯವರು ಕೂಡ ಟೆನ್ಷನ್ ಆಗಿರ್ತಾರೆ, ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆರಾಮಾಗಿ ಕೂಲಾಗಿ ಇರ್ಕೊಳ್ಳಿ. ಸೊ ನಿಮ್ಗೆ ನಾಳೆ ಅಷ್ಟೊತ್ತಿಗೆ ಇದು ಕ್ಲಿಯರ್ ಆಗ್ಬೋದು, ಆಗತ್ತಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye.